ವೀಕ್ಷಕರೇ, ನಮಸ್ಕಾರಗಳು. ನಿನ್ನೆ ಟಾಟಾ IPL ಆವೃತ್ತಿಯ 49ನೇ ಪಂದ್ಯದಲ್ಲಿ ಹೀನಾಯವಾಗಿ ಸೋತಿತ್ತು Csk ತಂಡ. ಇನ್ನು ವೀಕ್ಷಕರೇ, ಬಳಿಕ ಇವತ್ತಿನ ಅಂಕಪಟ್ಟಿಯಲ್ಲಿ RCB ತಂಡಕ್ಕೆ ಹೊಡೆಯಿತು ಬಂಪರ್ ಲಾಟ್ರಿ. ಹೌದು ವೀಕ್ಷಕರೇ, ನಿನ್ನೆ ಪಂಜಾಬ್ ತಂಡವು Csk ವಿರುದ್ಧ 4 ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಇನ್ನು ವೀಕ್ಷಕರೇ, ಈ ಒಂದು ಗೆಲುವಿನ ಬಳಿಕ ಇದೀಗ RCB ತಂಡಕ್ಕೆ ಅಂಕಪಟ್ಟಿಯಲ್ಲಿ ದೊಡ್ಡ ಅನುಕೂಲವಾಗಿದೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಈ ವರ್ಷ 2025ರ ಟ್ರೋಫಿಯನ್ನು RCB ತಂಡವೇ ಗೆಲ್ಲುತ್ತದೆ ಎಂದರೆ ಪ್ರತಿಯೊಬ್ಬ ಫ್ಯಾನ್ಸ್ ಕೂಡ ಈ ಸಲ ಕಪ್ ನಮ್ಮದೇ ಎಂದು ಕಾಮೆಂಟ್ ಬಾಕ್ಸಲ್ಲಿ ಟೈಪ್ನ ಮಾಡಿ ನಿಮ್ಮ ಅತಿ ಅಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು, ನೀವು ಮಾಡುವ ಕೇವಲ ಒಂದು ಫ್ರೀ ಕಾಮೆಂಟ್ಸ್ನಿಂದ ನಮ್ಮ ತಂಡಕ್ಕೆ ಮೋಟಿವೇಶನ್ ಸಿಗಬಲ್ಲದು. ಮತ್ತು ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಾವು ನೀಡಿದ ಮಾಹಿತಿ ಕೂಡ ಇಷ್ಟವಾಗಿದ್ದಲ್ಲಿ ಲೈಕ್ನ ಕೂಡ ವ್ಯಕ್ತಪಡಿಸಬಹುದು. ಹೌದು ವೀಕ್ಷಕರೇ, ನಿನ್ನೆ ಟಾಟಾ IPL ಆವೃತ್ತಿಯ 49ನೇ ಪಂದ್ಯದಲ್ಲಿ Csk ಹಾಗೂ ಪಂಜಾಬ್ ತಂಡವು ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಪಂಜಾಬ್ ತಂಡವು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಇತ್ತ ವೀಕ್ಷಕರೇ, ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ದ Csk ತಂಡವು 19.2 ಓವರ್ಸ್ಗಳಿಗೆ 190 ರನ್ಸ್ ಕಲೆ ಹಾಕಿ ಸಂಪೂರ್ಣವಾಗಿ ಸರ್ವಪತನ ಕಂಡಿತು. ಹೌದು, ಪಂಜಾಬ್ ತಂಡದ ಸ್ಪಿನ್ ದಾಳಿಗೆ Csk ತಂಡವು ನಿನ್ನೆ ತತ್ತರಿಸಿ ಹೋಯಿತು. ಬಳಿಕ ವೀಕ್ಷಕರೇ, ಈ ಒಂದು ಬೃಹತ್ ಮೊತ್ತದ ಗುರಿ ಬೆನ್ನಟ್ಟಿದ್ದ ಪಂಜಾಬ್ ತಂಡವು 19.4 ಓವರ್ಸ್ಗಳಿಗೆ 194 ರನ್ಸ್ ಕಲೆ ಹಾಕಿ 4 ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಹೌದು ವೀಕ್ಷಕರೇ, ಪಂಜಾಬ್ ತಂಡದ ಪರವಾಗಿ ನಾಯಕನ ಆಟವಾಡಿದ ಶ್ರೇಯಸ್ ಅಯ್ಯರ್ ಅವರು 72 ರನ್ ಬಾರಿಸಿ ಮಿಂಚಿದರು. ಮತ್ತು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಮ್ಯಾನ್ ಆಫ್ the match ಅವಾರ್ಡನ್ನು ಕೂಡ ಶ್ರೇಯಸ್ ಅಯ್ಯರ್ ಅವರು ಪಡೆದುಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ Csk ತಂಡವು ಹೀನಾಯವಾಗಿ ಸೋತ ಬಳಿಕ ಅಂಕಪಟ್ಟಿ ಹೀಗಿದೆ. ವೀಕ್ಷಕರೇ, ಮೊದಲ ಸ್ಥಾನದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಆಡಿದ 10 ಪಂದ್ಯಗಳಲ್ಲಿ 7 ಪಂದ್ಯವನ್ನು ಗೆದ್ದುಕೊಂಡು 14 ಅಂಕಗಳೊಂದಿಗೆ ಮೊದಲ ಸ್ಥಾನವನ್ನು ಪಡೆದುಕೊಂಡರೆ, ಇತ್ತ ವೀಕ್ಷಕರೇ, ನಿನ್ನೆ Csk ವಿರುದ್ಧ ಪಂಜಾಬ್ ತಂಡವು ಗೆದ್ದ ಬಳಿಕ ಇದೀಗ ಎರಡನೇ ಸ್ಥಾನವನ್ನು ಪಡೆದುಕೊಂಡಿತು. ಹೌದು, ಆಡಿದ 10 ಪಂದ್ಯಗಳಲ್ಲಿ 6 ಪಂದ್ಯವನ್ನು ಗೆದ್ದಿರುವಂಥ ಪಂಜಾಬ್ ತಂಡವು ಒಂದು ಪಂದ್ಯವನ್ನು ಡ್ರಾ ಮಾಡಿಕೊಂಡಿದೆ. ಹೌದು, ಇದರೊಂದಿಗೆ 13 ಅಂಕಗಳನ್ನು ಪಂಜಾಬ್ ತಂಡವು ಪಡೆದುಕೊಂಡಿತು. ಇನ್ನು ವೀಕ್ಷಕರೇ, Csk ನಿನ್ನೆ ಸೋತ ಬಳಿಕ ಈ ಒಂದು ಟೂರ್ನಿಯಿಂದ ಸಂಪೂರ್ಣವಾಗಿ ಹೊರಬಿದ್ದಿದೆ. ಹೌದು, Csk ತಂಡವು ಆಡಿದ 10 ಪಂದ್ಯಗಳಲ್ಲಿ ಕೇವಲ 2 ಪಂದ್ಯವನ್ನು ಗೆದ್ದಿದೆ. ಇನ್ನು 8 ಪಂದ್ಯಗಳಲ್ಲಿ ಹೀನಾಯವಾಗಿ ಸೋಲು ಕಂಡಿದೆ. ಈ ವರ್ಷ ವೀಕ್ಷಕರೇ, Csk ತಂಡವು ಕಳಪೆ ಪ್ರದರ್ಶನ ನೀಡಿರುವ ಕಾರಣ ಇದೀಗ ನಿನ್ನೆಯ ಪಂದ್ಯ ಸೋತ ಬಳಿಕ ಟೂರ್ನಿಯಿಂದ ಹೊರಬಿದ್ದಿತು. ಇನ್ನು ಮೂರನೇ ಕ್ರಮಾಂಕದಲ್ಲಿ MI ತಂಡವು ಇದ್ದರೆ, ಇತ್ತ ನಾಲ್ಕನೇ ಕ್ರಮಾಂಕವನ್ನು GT ತಂಡವು ಪಡೆದುಕೊಂಡಿದೆ. ಹೌದು ವೀಕ್ಷಕರೇ, ಇನ್ನು ಮುಂಬರುವಂಥ ಪಂದ್ಯಗಳು ಪ್ಲೇ ಆಫ್ ರೇಸ್ಗೆ ಹೈ ವೋಲ್ಟೇಜ್ನಿಂದ ಕೂಡಿರಲಿವೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಅಂಕಪಟ್ಟಿಯ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್. Thanks for watching.